ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ವಿಧಿಯ ಆಟವೇ ಹಾಗೆ, ಯಾವಾಗ ಯಾರಿಗೆ ಏನಾಗುತ್ತೆ ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈ ವಿಧಿಯ ಆಟದ ಮತ್ತೊಂದು ಪ್ರತಿರೂಪವೇ ಸಾವು. ಸಾವು ಯಾವಾಗ ಯಾರಿಗೆ ಹೇಗೆ ಬರುತ್ತೆ ಅಂತ ಊಹಿಸೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಈ ಕ್ಷಣ ತುಂಬ ಲವಲವಿಕೆಯಿಂದ ಇದ್ದವರು, ಈ ಕ್ಷಣ ತುಂಬ ಆರೋಗ್ಯವಾಗಿದ್ದವರು ಮರುಕ್ಷಣವೇ ನಮ್ಮೊಂದಿಗೆ ಇಲ್ಲ ಅನ್ನುವಂತಹ ಸುದ್ದಿ ಕೇಳಬೇಕಾಗತ್ತೆ ಅಂದರೆ ಯಾರಿಗೂ ಕೂಡ ಅದು ನಂಬೋದಕ್ಕೂ ಆಗೋದಿಲ್ಲ, ಊಹಿಸಿಕೊಳ್ಳೋದಕ್ಕೂ ಆಗೋದಿಲ್ಲ. ಕೆಲವರು ತಮ್ಮ ಕೈಯಾರೆ ಮಾಡಿದಂತಹ ತಪ್ಪಿನಿಂದಾಗಿ ತಾವು ತಮ್ಮ ಜೀವಕ್ಕೆ ಸಂಚಕಾರವನ್ನು ತಂದುಕೊಳ್ತಾರೆ. ಆದರೆ ಇನ್ನು ಕೆಲವರು ಇನ್ಯಾರದ್ದೋ ಮಾಡಿದ ತಪ್ಪಿಗೆ, ಇನ್ಯಾರೋ ಮಾಡಿದ ಎಡವಟ್ಟಿನಿಂದಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಗೆಳೆಯರೆ, ಇಷ್ಟೆಲ್ಲ ಪೀಠಿಕೆ ಹಾಕೋದಕ್ಕೆ ಕಾರಣ ಇವತ್ತು ಆದಂತಹ ಭೀಕರ ರಸ್ತೆ ಅಪಘಾತ. ನಿಜಕ್ಕೂ ಕೂಡ ಈ ರಸ್ತೆ ಅಪಘಾತ ನೋಡ್ತಾ ಇದ್ದರೆ ನಿಜಕ್ಕೂ ಬೇಸರ ಆಗುತ್ತೆ. ಯಾಕಂದರೆ ಇಲ್ಲಿ ಸಾವನ್ನಪ್ಪಿದಂತಹ ಒಂದೇ ಕುಟುಂಬದ 6 ಜನ ಸದಸ್ಯರಿದ್ದಾರಲ್ಲ, ಇವರ ತಪ್ಪು ಏನೂ ಇರಲಿಲ್ಲ. ಬಹಳ ಅಂದರೆ ಬಹಳ ಎಚ್ಚರಿಕೆಯಿಂದ ಇವರು ತಮ್ಮ ವಾಹನವನ್ನು ಚಲಾಯಿಸ್ತಾ ಇದ್ರು. ಬಹಳ ಎಚ್ಚರಿಕೆಯಿಂದ ತಮ್ಮ ವೋಲ್ವೋ ಕಾರನ್ನು ಇವರು ಚಲಾಯಿಸಿಕೊಂಡು ಹೋಗ್ತಾ ಇದ್ರು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ವಿಧಿಯ ಆಟ ಇವರ ಪಾಲಿಗೆ ಬೇರೆಯದ್ದೇ ಒಂದು ಹಣೆ ಬರಹವನ್ನು ಬರೆದಿತ್ತು. ಈ ಕುಟುಂಬದ 6 ಜನ ಇವತ್ತು ನಡೆದಂತಹ ಭೀಕರ ರಸ್ತೆ ಅಪಘಾತದಿಂದಾಗಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಗೆಳೆಯರೆ, ಹಾಗಾದರೆ ಈ ಅಪಘಾತ ಹೇಗಾಯಿತು, ಈ ಅಪಘಾತದ ಭೀಕರತೆ ಎಷ್ಟಿತ್ತು ಅನ್ನೋದರ ಒಂದಷ್ಟು ವಿಚಾರವನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈ ಘಟನೆ ಸಂಭವಿಸಿದ್ದು ನೆಲಮಂಗಲ ರೋಡಿನ ಟಿ ಬೇಗೂರು ಬಳಿ. ಗೆಳೆಯರೆ, ಆ ರಸ್ತೆಯಲ್ಲಿ ವಾಹನ ಚಲಾಯಿಸಿಕೊಂಡು ಅಥವಾ ಕಾರ್ ಡ್ರೈವ್ ಮಾಡಿಕೊಂಡು ಹೋಗಬೇಕು ಅಂದರೆ ಎಂಥವರಿಗೂ ಕೂಡ ಕೈಯಲ್ಲಿ ಜೀವ ಹಿಡಿದುಕೊಂಡು ಹೋಗುವಷ್ಟು ಭಯ ಆಗುತ್ತೆ. ಯಾಕೆಂದರೆ ಆ ತುಂಬ ಕಿರಿದಾದಂತಹ ರೋಡ್ಗಳಿದೆ, ಇಡೀ ಆ ರೋಡ್ ತುಂಬ ಗುಂಡಿಗಳಿದೆ, ಎಲ್ಲಿ ಹಂಪ್ಸಿದೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ತೀರಾ ಅಂದರೆ ತೀರಾ ಕೆಟ್ಟದಾಗಿ ಮೇಂಟೈನ್ ಮಾಡಿದ್ದಾರೆ ಆ ರೋಡ್ಗಳು. ವಿಪರ್ಯಾಸ ಏನು ಅಂದರೆ ಆ ರೋಡ್ಗಳಿಗೆ ನಾವು ಟೋಲನ್ನು ಕಟ್ತೀವಿ, ನಿಜಕ್ಕೂ ಇದು ದುರಂತ ನಮ್ಮದು. ಅದು ಆ ವಿಚಾರ ಬಿಡಿ, ಈಗ ಆಕ್ಸಿಡೆಂಟ್ ವಿಚಾರಕ್ಕೆ ಬರ್ತೀನಿ. ಗೆಳೆಯರೆ, ಈ ಒಂದು ಕುಟುಂಬದ 6 ಜನ ಸದಸ್ಯರು ಬೆಂಗಳೂರಿನಿಂದ ವಿಜಯಪುರಕ್ಕೆ ಹೋಗ್ತಾ ಇದ್ರು. ಈ ಕುಟುಂಬದ ಓನರ್ ಅಥವಾ ಈ ಕುಟುಂಬದ ಯಜಮಾನ ಏನಿದ್ದಾರಲ್ಲ, ಚಂದ್ರಮ್ ಏಗಪ್ಪಗೋಳ್ ಅಂತ, ಇವರು ತಮ್ಮ ತಂದೆಗೆ ಹುಷಾರಿಲ್ಲ ಅಂತ ತಮ್ಮ ವೋಲ್ವೋ ಕಾರಿನಲ್ಲಿ ಇವರು ವಿಜಯಪುರಕ್ಕೆ ಹೋಗ್ತಾ ಇದ್ರು. 2 ತಿಂಗಳುಗಳ ಹಿಂದೆಯಷ್ಟೇ ಈ ಕುಟುಂಬ ವೋಲ್ವೋ ಕಾರನ್ನು ಖರೀದಿ ಮಾಡಿತ್ತು. ಹಾಗಾಗಿ ವಿಜಯಪುರದ ಕಡೆ ಹೋಗ್ತಾ ಇದ್ರು. ಮೂಲತಃ ಮಹಾರಾಷ್ಟ್ರದವರು ಇವರು, ಅವರ ಕುಟುಂಬದ ಸದಸ್ಯರು ಕರ್ನಾಟಕದಲ್ಲಿಯೂ ನೆಲೆಸಿದ್ದಾರೆ. ಸೊ ಹಾಗಾಗಿ ಬಹಳ ವರ್ಷಗಳಿಂದ ಇವರು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಸುಮಾರು 18 ವರ್ಷಗಳಿಂದ ಇವರು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಅದರ ಜೊತೆಗೆ ಇವರ ಕುಟುಂಬದ ಹಿನ್ನೆಲೆ ಹೇಳಿದ್ರೆ ನಿಜಕ್ಕೂ ಕೂಡ ಬೇಸರ ಆಗುತ್ತೆ. ಯಾಕೆ ಅಂದರೆ ಈ ಚಂದ್ರಮ್ ಏಗಪ್ಪಗೋಳಿದ್ದಾರಲ್ಲ, ಇವರು ಸುಮಾರು 150 ಜನಕ್ಕೆ ಕೆಲಸವನ್ನು ಕೊಟ್ಟವರು, 150 ಕುಟುಂಬವನ್ನು ಸಾಕ್ತಾ ಇದ್ದವರು. ಬೆಂಗಳೂರಿನ HSR ಲೇಔಟ್ನಲ್ಲಿ ಇವರದ್ದೇ ಆದಂತಹ ಸ್ವಂತ ಸಾಫ್ಟ್ವೇರ್ ಕಂಪನಿಯೊಂದನ್ನು ಇವರು ಇಟ್ಕೊಂಡಿದ್ರು. ಅದರ ಜೊತೆಗೆ ಆ ಒಂದು ಕಂಪನಿಯಲ್ಲಿ ಸುಮಾರು 150 ಜನ ಕೆಲಸವನ್ನು ಮಾಡ್ತಾ ಇದ್ರು. ನಿನ್ನೆ ತಾನೇ ಕಂಪನಿಯ ಸಿಬ್ಬಂದಿಗಳ ಜೊತೆ ಮೀಟಿಂಗ್ ಮಾಡಿ ಕೆಲವು ದಿನಗಳ ಕಾಲ ನಾನು ಊರಿನಲ್ಲಿ ಇರೋದಿಲ್ಲ ಮತ್ತು ಕಂಪನಿಯ ಟಾರ್ಗೆಟ್ಗಳ ಬಗ್ಗೆ ಮಾತನಾಡಿದ್ರಂತೆ. ಆ ನಂತರ ಆ ಕಂಪನಿಯ ಸಿಬ್ಬಂದಿಗಳು ಮಾಹಿತಿಯನ್ನು ಕೊಡ್ತಾರೆ, ಅದು ಒತ್ತಟ್ಟಿಗಿರಲಿ. ಈಗ ಆಕ್ಸಿಡೆಂಟ್ ಹೇಗಾಯಿತು ಅಂತ ಹೇಳ್ತೀನಿ. ಬೆಂಗಳೂರಿನಿಂದ ವಿಜಯಪುರ ಮಾರ್ಗವಾಗಿ ಇವರು ಇವರ ಪಾಡಿಗೆ ಹೋಗ್ತಾ ಇರ್ತಾರೆ. ಇವರ ಪಕ್ಕದ ರೋಡು, ಅಂದರೆ ಇವರ ಹಿಂದಿನಿಂದ ಬಂದು ಗುದ್ದಿದ್ದಲ್ಲ ಅಥವಾ ಇವರೇ ಹೋಗಿ ಆ ಕಂಟೈನರ್ಗೆ ಇವರೇ ಹೋಗಿ ಹೊಡೆದಿದ್ದಲ್ಲ, ಆ ಪಕ್ಕದ ರೋಡಿನಲ್ಲಿ ಅಂದರೆ ಈ ಕಡೆಯಿಂದ ಬೆಂಗಳೂರು ಕಡೆಗೆ ಬರ್ತಾ ಇರುವಂತಹ ಕಂಟೈನರ್ಗೆ ಅಲ್ಲಿ ಏನಾಗುತ್ತೆ, ಒಂದಿಬ್ಬರು ಯಾರೋ ಕಾರು ಚಾಲಕರು ಬಹಳ ವೇಗವಾಗಿ ಬರ್ತಾರೆ ಮತ್ತು ಆ ಕಾರನ್ನ ನಿಯಂತ್ರಣ ತಪ್ಪಿಸೋದಕ್ಕೆ ಹೋಗ್ತಾರೆ. ಆ ಒಂದು ತುಂಬ ರ್ಯಾಶ್ ಡ್ರೈವ್ ಮಾಡ್ಕೊಂಡು ಬಂದಿರ್ತಾರೆ. ಆಗ ಆ ಲಾರಿ ಚಾಲಕ ಅಂದರೆ ಕಂಟೈನರ್ ಚಾಲಕ ಏನಿದ್ದಾರಲ್ಲ ಅವರು ಆ ಕಾರ್ ಆಕ್ಸಿಡೆಂಟನ್ನು ತಪ್ಪಿಸೋಕೆ ಹೋಗ್ತಾರೆ. ಇದರಲ್ಲಿ ಕಂಟೈನರ್ ಚಾಲಕನದು ಬಹಳ ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕಂದರೆ ಅಲ್ಲಿ ನೋಡಿದಂತಹ ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ, ಇಲ್ಲ ಇಲ್ಲಿ ಕಂಟೈನರ್ ಚಾಲಕನ ತಪ್ಪು ಏನೂ ಇಲ್ಲ, ಅದರ ಮುಂದೆ ಒಂದೆರಡು ಕಾರು ಹೋಗ್ತಾ ಇತ್ತು, ಅವರು ತುಂಬ ರ್ಯಾಶ್ ಆಗಿ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇದ್ರು, ಅವರಿಂದ ಆ ಕಾರಿಗೆ ಆಗುವಂತಹ ಆಕ್ಸಿಡೆಂಟನ್ನು ತಪ್ಪಿಸೋಕೆ ಹೋಗಿ ಇವರು ಏನು ಮಾಡ್ತಾರೆ, ಪಕ್ಕದಲ್ಲಿಯೇ ಇರುವಂತಹ ಡಿವೈಡರ್ಗೆ ಡಿಕ್ಕಿ ಹೊಡಿತಾರೆ. ಡಿವೈಡರ್ಗೆ ಡಿಕ್ಕಿ ಹೊಡೆದಂತಹ ಪರಿಣಾಮದಿಂದಾಗಿ ಆ ಕಂಟೈನರ್ ಅಲ್ಲಿ ಒಂದು ಟ್ರಕ್ ಮೇಲೆ ಹೋಗಿ ಬೀಳುತ್ತೆ. ಆ ಟ್ರಕ್ಗೆ ಆಕ್ಸಿಡೆಂಟ್ ಆಗುತ್ತೆ. ಅದೇ ಟ್ರಕ್ಕಿನ ಹಿಂದೆ ಈ ವೋಲ್ವೋ ಕಾರ್ ಇರುತ್ತೆ. ಯಾರು ಚಂದ್ರಮ್ಮ ಅವರು ಇರುವಂತಹ ವೋಲ್ವೋ ಕಾರ್ ಇರುತ್ತೆ. ಕಂಟೈನರ್ ಅವರ ಕಾರಿನ ಮೇಲ್ಗಡೆ ಬೀಳುತ್ತೆ. ಈ ಒಂದು ಅಪಘಾತದ ಭೀಕರತೆ ಎಷ್ಟಿತ್ತು ಅಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ. ಸಾಮಾನ್ಯವಾಗಿ ಆ ಒಂದು ಭಾಗದಲ್ಲಿ ವಾಸಿಸುವವರಿಗೆ ಈ ಅಪಘಾತ ಅನ್ನೋದು ಸರ್ವೇ ಸಾಮಾನ್ಯ. ಅವರು ಹೇಳ್ತಾ ಇರೋದು ಏನು ಅಂದರೆ, ಬಹಳ ಅಪಘಾತಗಳಲ್ಲಿ ನಾವು ನೋಡಿರ್ತೀವಿ, ಕಾಪಾಡಿ ಅನ್ನುವಂತಹದ್ದು ಅಥವಾ ನಮ್ಮನ್ನು ಬದುಕಿಸಿ ಅನ್ನುವಂತಹ ಕಿರುಚಾಟ ಅದೆಲ್ಲವೂ ಕೇಳ್ತಾ ಇತ್ತು. ಆದರೆ ಇದರಲ್ಲಿ ಅದೇನೂ ಕೂಡ ಕೇಳಲಿಲ್ಲ. ಅಂದರೆ ಕಂಟೈನರ್ ಬಿದ್ದಂತಹ ರಭಸಕ್ಕೆ ಕಾರು ಸಂಪೂರ್ಣವಾಗಿ ಅಪ್ಪಚ್ಚಿಯಾಗಿದೆ. ಅಲ್ಲಿದ್ದಂತಹ 6 ಜನ ಅರೆ ಕ್ಷಣದಲ್ಲಿ ತಮ್ಮ ಇಹಲೋಕದ ಯಾತ್ರೆಯನ್ನು ಮುಗಿಸಿಬಿಟ್ಟಿದ್ದಾರೆ. ತಂದೆಗೆ ಹುಷಾರಿಲ್ಲ ಅಂತ ಹೋಗ್ತಾ ಇದ್ದವರು ಅವರೇ ಮಸಣಕ್ಕೆ ಸೇರಿದ್ದಾರೆ. ನಿಜಕ್ಕೂ ಕೂಡ ಇದು ದುರಂತ ಗೆಳೆಯರೇ. ಅದರ ಜೊತೆಗೆ ಅವರ ಇಡೀ ಕುಟುಂಬದಲ್ಲಿ 12 ವರ್ಷದ ಮಗು ಕೂಡ ಇತ್ತು. 16 ವರ್ಷದ ಯುವಕ ಅಂದರೆ ಚಂದ್ರಮ್ಮ ಅವರ ಮಗ ಮತ್ತು ಅವರ ಮಗಳಿದ್ದರು. ಆನಂತರ ಚಂದ್ರಮ್ಮ ಅವರ ಹೆಂಡತಿ ಇದ್ದರು, ಅವರಿಗೆ 42 ವರ್ಷ. ಇನ್ನು ಚಂದ್ರಮ್ಮ ಅವರ ಸಹೋದರನ ಪತ್ನಿ ಇದ್ದರು, ಅವರಿಗೆ 31 ವರ್ಷ. ಇನ್ನು 6 ವರ್ಷದ ಪುಟ್ಟ ಮಗು ಕೂಡ ಇತ್ತು. ದೇವರಿಗೆ ನಿಜಕ್ಕೂ ಕರುಣೆಯೇ ಇಲ್ವಾ? ಇಂತಹ ಸುಂದರವಾದಂತಹ ಕುಟುಂಬವನ್ನು ಈ ರೀತಿಯಾಗಿ, ಅದು ಕೂಡ ಇಷ್ಟು ಬರ್ಬರವಾಗಿ ಕರೆಸ್ಕೊಳ್ತಾರೆ ಅಂದರೆ ಏನು ಹೇಳೋದಕ್ಕೆ ಅರ್ಥ ಆಗೋದಿಲ್ಲ ಗೆಳೆಯರೆ. ಒಟ್ಟಾರೆಯಾಗಿ ನಾವು ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ, ನಾವು ಎಷ್ಟೇ ಹುಷಾರಾಗಿದ್ದರೂ ಕೂಡ ವಿಧಿ ನಮ್ಮ ಬಾಳಲ್ಲಿ ಆಟ ಆಡಲೇಬೇಕು ಅಂತ ಡಿಸೈಡ್ ಮಾಡ್ತು ಅಂದರೆ ಯಾರೂ ಕೂಡ ಅದಕ್ಕೆ ಏನು ಮಾಡೋದಕ್ಕಾಗೋದಿಲ್ಲ, ಯಾರೂ ಕೂಡ ಅದನ್ನು ತಪ್ಪಿಸೋದಕ್ಕೂ ಕೂಡ ಆಗೋದಿಲ್ಲ. ನೋಡಿ, ಕೇವಲ 2 ತಿಂಗಳ ಹಿಂದೆಯಷ್ಟೇ ತಾವು ದುಡಿದಂತಹ ಹಣದಲ್ಲಿ ಒಂದು ಒಳ್ಳೆಯ ಕಾರನ್ನು ಅವರು ಪರ್ಚೇಸ್ ಮಾಡ್ತಾರೆ. ವೋಲ್ವೋ ಅನ್ನುವಂತಹ ಕಾರು ಬಹಳ ಸೇಫ್ಟಿ ಇರುವಂತಹ ಕಾರು ಮತ್ತು ಬಹಳ ಸೇಫ್ಟಿ ಮೇಜರ್ಗೆ ಬೆಲೆ ಕೊಡುವಂತಹ ಕಾರು. ಅಂತಹ ಕಾರನ್ನು ಪರ್ಚೇಸ್ ಮಾಡಿದಾಗಲೂ ಕೂಡ ಅವರಿಗೆ ಇದೇ ರಸ್ತೆ ಅಪಘಾತದಲ್ಲಿ ಅವರ ಅಂತ್ಯ ಆಗತ್ತೆ, ಅವರ ದುರಂತ ಅಂತ್ಯ ಆಗತ್ತೆ ಅಂದರೆ ನಿಜಕ್ಕೂ ಕೂಡ ಬಹಳ ಬೇಸರದ ಸಂಗತಿ. ಒಟ್ಟಾರೆಯಾಗಿ ಇವತ್ತು ನಡೆದಂತಹ ಈ ಕರಾಳ ಅಥವಾ ಈ ಕರಾಳ ಶನಿವಾರ ಅಂತಲೇ ಹೇಳ್ಬೋದು, ಇವತ್ತು ನಡೆದಂತಹ ಈ ಅಪಘಾತದಲ್ಲಿ ಇಲ್ಲಿ 6 ಜನ ಮೃತಪಟ್ಟರೆ ಮಂಡ್ಯ ಭಾಗದಲ್ಲಿ 3 ಜನ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಈ 3 ಜನ ವಿದ್ಯಾರ್ಥಿಗಳ ವಿಚಾರ ಇವರದ್ದಕ್ಕೂ ಬಹಳ ಡಿಫ್ರೆನ್ಸ್ ಇದೆ. ಯಾಕೆಂದರೆ ಈ 3 ಜನ ವಿದ್ಯಾರ್ಥಿಗಳು ತಮ್ಮ ಕೈಯಾರೆ ತಾವು ಮಾಡಿಕೊಂಡಂತಹ ತಪ್ಪಿನಿಂದಾಗಿ ಇವರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. KSRTC ಬಸ್ಸಿಗೆ ಬೇಕು ಬೇಕು ಅಂತಲೇ ಓವರ್ಟೇಕ್ ಮಾಡೋದಕ್ಕೋಗಿ ಈ 3 ಜನ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ನಡೆದಂತಹ 2 ಪ್ರತ್ಯೇಕ ಅಪಘಾತಗಳಿಂದ 9 ಜನರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅದರಲ್ಲಿ ನನಗೆ ಬಹಳ ಬೇಸರ ಆಗಿದ್ದು ಚಂದ್ರಮ್ ಮತ್ತು ಅವರ ಕುಟುಂಬದ ಘಟನೆಗಳೇರೆ. ಯಾಕೆಂದರೆ 150 ಜನ ಅವರ ಕಂಪನಿಯಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಇನ್ನು ಆ ಕಂಪನಿಯ ಮುಂದಿನ ಭವಿಷ್ಯ ಏನು, ಆ 150 ಜನ ಉದ್ಯೋಗಿಗಳ ಮುಂದಿನ ಭವಿಷ್ಯ ಏನು ಅನ್ನೋದು ಬಹಳ ಜನರಿಗೆ ಈಗ ಆತಂಕ ಮನೆ ಮಾಡಿರುತ್ತೆ. ಆ ಕಂಪನಿಯ ಉದ್ಯೋಗಿಗಳು ಮಾಧ್ಯಮಗಳಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರು, ಮುಂದೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ, ಬಹಳ ಬೇಸರ ಆಗಿ ಇವತ್ತು ನಾವು ಕೆಲಸವನ್ನೇ ಮಾಡದೆ ಹಾಗೆ ಇಲ್ಲಿ ಕುಳಿತು ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರು. ಒಟ್ಟಾರೆಯಾಗಿ ಮೃತರಾಗಿರುವಂತಹ ಈ ಕುಟುಂಬದ 6 ಜನರು ಮತ್ತು ಆ ವಿದ್ಯಾರ್ಥಿಗಳ ಆತ್ಮಕ್ಕೆ ಶಾಂತಿ ಸಿಗಲಿ. ಇನ್ನು ಆ ವಿದ್ಯಾರ್ಥಿಗಳ ಥರ ಯಾರೂ ಕೂಡ ಓವರ್ಟೇಕ್ ಮಾಡೋದಾಗಲಿ ಅಥವಾ ಇನ್ನೇನೋ ಶೋಕಿ ಮಾಡೋದಕ್ಕೋಗಿ ಪ್ರಾಣವನ್ನು ಕಳೆದುಕೊಳ್ಳಬೇಡಿ ಅಂತ ಮನವಿ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.